ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶ್ರೀ ಊರಮ್ಮದೇವಿ ಜಾತ್ರೆಯನ್ನ 2025ರ ಮೇ ತಿಂಗಳಲ್ಲಿ ಜರುಗಿಸಲು ಭಕ್ತ ಮಂಡಳಿ ನಿರ್ಧರಿಸಿದೆ. ಪ್ರತಿ 7 ಅಥವಾ 9 ವರ್ಷಗಳಿಗೊಮ್ಮೆ ಜರುಗುತ್ತಿದ್ದ ಶ್ರೀ ಊರಮ್ಮದೇವಿ ಜಾತ್ರೆ 2022ರಲ್ಲಿ ಜರುಗಿಸಲು ಸರ್ವ ತಯಾರಿ ನಡೆಸಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದ ಜರುಗಲಿಲ್ಲ. ಶ್ರೀ ಊರಮ್ಮದೇವಿ ದೇವಸ್ಥಾನದ ಆವರಣದಲ್ಲಿ ಜರುಗಿದ್ದ ಸಭೆಯಲ್ಲಿ ನಾಗರಿಕರು ಹಾಗೂ ಭಕ್ತ ಸಮುದಾಯದ ಸಮಕ್ಷಮದಲ್ಲಿ ಶ್ರೀದೇವಿಯ ಅರ್ಚಕರು, ಅಯ್ಯಗಾರರು ಹಾಗೂ ಹಿರಿಯ ನಾಗರಿಕರ ಉಪಸ್ಥಿತಿಯಲ್ಲಿ ಚರ್ಚಿಸಿ ಹಿರಿಯರ ಸಲಹೆ ಸೂಚನೆ ಪಡೆದು ನೆರೆದಿದ್ದ ಸಕಲ ಭಕ್ತ ಸಮೂಹದ ಸಲಹೆಯಂತೆ 2025ರ ಮೇ ತಿಂಗಳಲ್ಲಿ ಜಾತ್ರೆ ನಡೆಸಲು ಭಕ್ತ ಮಂಡಳಿ ತೀರ್ಮಾನಿಸಿದೆ. ಕಾರಣ, ಪಟ್ಟಣ ಹಾಗೂ ತಾಲೂಕಿನೆಲ್ಲೆಡೆಯ ಮತ್ತು ನಾಡಿನ ವಿವಿಧ ಭಾಗಗಳಲ್ಲಿ ನೆಲೆಸಿರುವ ಶ್ರೀ ಊರಮ್ಮದೇವಿ ಭಕ್ತರು ಸಕುಟುಂಬ ಸಮೇತರಾಗಿ ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಭಕ್ತ ಮಂಡಳಿ ಕೋರಿದೆ. ಜಾತ್ರೆಗೆ ಮುನ್ನ ಸಂಪ್ರದಾಯದಂತೆ ಜರುಗಬೇಕಿರುವ ಪಟ್ಟಣದ ಇತರೆ ಶಕ್ತಿ ದೇವತೆಗಳ ಜಾತ್ರೆಗಳನ್ನು ನಿಯಮಾನುಸಾರ ಜರುಗಿಸಲಾಗುವುದು. ಈ ನಿಟ್ಟಿನಲ್ಲಿ ಪಟ್ಟಣದ ಸಮಸ್ತ ಭಕ್ತರು, ನಾಗರಿಕರು ಹಾಗೂ ನೆರೆಹೊರೆ ಗ್ರಾಮಗಳ ಭಕ್ತರು, ಧಾರ್ಮಿಕ ಶ್ರದ್ಧಾವಂತರು ಅಗತ್ಯ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಜಾತ್ರೆಯ ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ಜಾತ್ರೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಭಕ್ತ ಮಂಡಳಿ ಮನವಿ ಮಾಡಿದೆ. VG Vrishabhendra, NKS TV4, Kudligi.
ಭಗವತ್ ಕಾರ್ಯ ಸಾಧಕ ಸರ್ವಾದಿ ದ್ವಾಂತರವೇ ವಿಷ್ಣುವೇಂದ್ರ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಭಗವದ್ಭಕ್ತರಲ್ಲಿ ವಿಜ್ಞಾಪನೆ. ಈ ದೇವಿಯ ಪ್ರತಿಷ್ಠಾ ಕಾರ್ಯ ಏನಿದೆ, ಇಲ್ಲಿ ಕೂಡ್ತಕ್ಕಂಥ ಹೋಮ ಯಜ್ಞದ್ದು ಪ್ರತಿಷ್ಠಾಪನ ಹೋಮ, ಅದು ನಮ್ಮ ಮನೆಯಿಂದ ನಮ್ಮ ಬ್ರದರ್ಸ್ ಇದ್ದಾರೆ, ಆ ಖರ್ಚು ನಾವು ವಹಿಸ್ತೀವಿ ಅಂತ ಹೇಳಿ ಪುರೋಹಿತರು ದೇವಿ ಕೂಡ್ತಕ್ಕಂಥ ವಿಧಿವಿಧಾನಗಳು ನಮ್ಮ ಮನೆಯಿಂದ ವೆಚ್ಚ ನಿರ್ವಹಿಸ್ತೀವಿ.
ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನೆ.
ಸುನಿಲ್ನೇ ಗಾಡಿ ಇದೆ, ಅವನೇ ಕರ್ಕಂತ ನಾವು ಅವನೇ ಗಾಡಿ.
ಆರಾಧಿಸ್ತಾಳೆ. ನಾವೆಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಭಾಗಿಯಾದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳೇ ಮೊಮ್ಮಕ್ಕಳು ಕೂಡ ಹೇಳ್ಬೋದು, ಏನಿಲ್ಲಪ್ಪ ನಾವು ನಮ್ಮ ಕಾಲದಾಗ ಆಗಿತ್ತು ಅಂತ ನಾವು ಹೇಳ್ಬೋದು. ಹುಡುಗರೆಲ್ಲ ಮಾಡಿದ್ರಪ್ಪ ಜೀವ ನೋಡಿ ಸತ್ಯವಂತ, ಅವರು ಕೂಡ ನೆಮ್ಮದಿಯಾಗಿ ಅವರು ಖುಷಿಯಾಗಿರ್ತಾರೆ ಯಜಮಾನ್ರು. ಹಂಗಾಗಿ ಯಾರು ಕೂಡ ಇಲ್ಲಿ ವ್ಯತ್ಯಾಸಗಳಿಲ್ಲ. ದಯಮಾಡಿ ಇದು ದೇವಸ್ಥಾನ ಎಲ್ಲರಿಗೂ ಕೂಡ ಒಂದೇ ಇರ್ತದೆ ಮಾನದಂಡಗಳು, ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ. ದಯಮಾಡಿ ಹಣಕಾಸಿನ ಬಗ್ಗೆ ನಾವು ಸುಮ್ಮನೆ ಕೂತ್ಕೊಳ್ಳಿ ಉದ್ದೇಶನವರು ಮಾರ್ಗದರ್ಶನ ಮಾಡಿದ್ರು. ನಿಮ್ಗೆಲ್ಲರಿಗೂ ಬೇಕಾದ್ರೆ ಫಸ್ಟ್ ಮೂಲ ಹಣ, ಹಣಕಾಸು ಯಾವ ಥರ ಹೊಂದಿಸ್ಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾತಾಡಂತ ಹೇಳಿದ್ರು. ಹಂಗಾಗಿ ಇದ್ದೇ ಮಾತಾಡಿದ್ದೀನಿ. ಇನ್ನು ಸಾಕಷ್ಟು ಜನ ಬರ್ದಿರ್ತಕ್ಕಂಥ ಬಾಕಿ ಇದೆ, ಬರಿಬೇಕಾಗಿರ್ತದ್ದು ಭಾಳ ಇದೆ. ಯಾಕಂದ್ರೆ 750 ಅಂದ್ರೆ ನಮ್ಮ ಕೂಡ್ಲಿಗೆಯಲ್ಲಿ ನಮ್ಮ ಹಿಂದೂಗಳ ಪೈಕಿ 3,000 3,500 ಜನ ಮನೆಗಳು ಬರ್ತವೆ, 3,500 ಮನೆಗಳು ಬರ್ತವೆ. 750 ಅಂದ್ರೆ ಇನ್ನು ಸುಮಾರು 3,000 ಜನ ಮನೆಗಳು. ಮಿನಿಮಮ್ 1,000 ರೂಪಾಯಿ ಬೇಡ 2,000 ರೂಪಾಯಿ ಅಂತಂದ್ರೆ ಕೂಡ ದೇವಸ್ಥಾನಕ್ಕೆ ಜಾತ್ರೆಗೆ ಏನು ದುಡ್ಡು ಬೇಕಾಗ್ತದೆ ಅಷ್ಟು ದುಡ್ಡು ಕೊಡೋಂಥ ಶಕ್ತಿ ಅಯ್ಯಮ್ಮ ಎಲ್ಲರಿಗೂ ಕೊಟ್ಟಾಳ. ಹಂಗಾಗಿ ಯಾವ ಥರ ಮುಂದೆ ನಾವು ಹೋಗ್ಬೇಕು, ಅದು ವಾರ್ಡ್ ವೈಸ್ ಹೋಗೋದಾ? ಯಾಕಂತ ಹೇಳಿದ್ರೆ ಇಡೀ ಊರಂದ್ರೆ ಮತ್ತೆ 6 ಗಂಟೆ ಅಂತಂದ್ರೆ ಹಂಗಾಗಿ ಏನು ಮಾಡೋಕ್ಕಾಗೋದಿಲ್ಲ. ವಾರ್ಡ್ ವೈಸ್ ಸಮಿತಿ ಟೈಪ್ ಮಾಡಿ ಅವ್ರ ಕೈಗೆ ಒಂದೊಂದು ರಸೀದಿ ಬುಕ್ ಕೊಟ್ಬಿಟ್ರೆ
ಆ ವಾರ್ಡ್ ಮೆಂಬರ್ ಜೊತೆ
ಹಣ ಇಲ್ಲಿ ಮೆಂಬರ್ದು ರಾಜಕಾರಣ ತರಲೇಬೇಡಿ.
ಬೇಡ ಬೇಡ, ಎಲ್ಲರೂ ಒಂದೇ. ಹಂಗಾಗಿ ಯಾಕಂದ್ರೆ ಇಲ್ಲಿ ಮತ್ತೆ ವಾರ್ಡ್ ಮೆಂಬರ್ ಅಂದ್ರೆ ಮತ್ತೆ ಬೇರೆ ಹೋಗ್ತದೆ. ಹಂಗಾಗಿ ಲಾಸ್ಟಿಗೆ
ಆ ವಾರ್ಡ್ನ ಮುಖ್ಯಸ್ಥರು,
ವಾರ್ಡಿನ ಮುಖ್ಯಸ್ಥರು ಒಂದು ಬುಕ್ ಅಂತ ಸರ್ಕಲ್ ವಾರ್ಡ್ ವೈಸ್ ಕರ್ಸ್ಬಿಡು,
ವಾರ್ಡಿನ ಮುಖ್ಯಸ್ಥರು.
ಕರ್ಸಿ ಒಂದು. ಯಾಕಂದ್ರೆ ಬಂದು ಸುಮ್ಮನೆ ಹಂಗೆ ಮಾತ್ರ ಹಂಗೆ ಹೋಗೋದು ಬೇಡ. ಏನಾದ್ರು ಒಂದು ಪ್ರಾಬ್ಲಮ್ ಬರ್ಲಿ. ವಾರ್ಡ್ನಾಗ ಒಂದೇ ವಾರ್ಡಿಗೆ ಎಷ್ಟು ಜನ ಅದು ಬರ್ಕೊಂಡ್ಬಿಟ್ರೆ ಅವ್ರ ಜವಾಬ್ದಾರಿ ಒಂದು.
2021ರಿಂದ ಇಲ್ಲಿಯವರೆಗೂ 2020 ಅಂದ್ರೆ ದೇವಸ್ಥಾನ ಕಟ್ಟಡವನ್ನ ಪ್ರಾರಂಭ ಮಾಡಿದಾಗಲಿಂದಲೂ ಮತ್ತು ಜಾತ್ರೆಯನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ ಇಲ್ಲಿಯವರೆಗೂ ಎಲ್ಲಾ ಸದ್ಭಕ್ತರ ಮನೆಗೆ ಹೋಗ್ಬಿಟ್ಟು ಎಲ್ಲಾ ಹಿರಿಯರ ಅಥವಾ ಎಲ್ಲಾ ಕೊಡ್ತಕ್ಕಂಥ ದಾನಿಗಳಲ್ಲಿ ನಾವು ಹಣ ಸಂಗ್ರಹ ಮಾಡಿರ್ತಕ್ಕಂಥದ್ದು ಇಲ್ಲಿಯವರೆಗೂ ಇವತ್ತಿನವರೆಗೂ ಆಗಿದೆ. ಈಗ ಪುನಃ ಇದೇ 24, 26ರೊಳಗೆ ಜಾತ್ರೆ ಮಾಡ್ತೇವೆ ಅಂತ ಹೇಳಿದ್ರೆ ನಮಗೆ ಹಣಕಾಸಿನ ಪರಿಸ್ಥಿತಿ ಬೇಕು. ಇದನ್ನು ನಾವು ಕುಡಿ ಕಳಿಸ್ಬೇಕಾದ್ರೆ ಮತ್ತೆ ನಾವು ಅವರಲ್ಲೇ ಹೋಗ್ಬೇಕು. ಇದಕ್ಕೆ ಬೇರೆ ಮೂಲ ಇಲ್ಲ. ಯಾರು ನಮಗೆ ದಾನಿಗಳಾಗಿದ್ದಾರೋ ಇಲ್ಲಿವರೆಗೂ
ಇನ್ನೊಂದು, ಯಾರು ಡೋರ್ ಟು ಡೋರ್ ಮನೆಗಳಿಗೆ ಹೋಗಿಲ್ಲ. ಇಂಪಾರ್ಟೆಂಟ್ ಏನಾದರೂ ಅಷ್ಟೇ ಮಾತ್ರ ಈಗ 758 ರಸೀದಿ ಮಾತ್ರ ಅರ್ಧರದ್ದಾವು. 750 ಮಾತ್ರ ಅರ್ಧರದ್ದಾವು ರಸೀದಿ. ಇಂಪಾರ್ಟೆಂಟ್ ಬರೇ ಹುಡುಕಿ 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 ನಾವು ಹಾಕಿರೋದು. ಡೋರ್ ಟು ಡೋರ್ ಹೋದ್ವು ಅಂತಂದರೆ ನಾವು ಕೆಟಗರಿ ಮಾಡ್ತೀವಿ. ಸ್ವಲ್ಪ ಇದ್ದಂಥವ್ರಿಗೆ 10,000, ABCD ಇದ್ದಂಥವ್ರಿಗೆ 10,000, ಮೀಡಿಯಮ್ಗೆ 5,000, ಕೆಲವು ಇಲ್ಲಪ್ಪ ಅಂದ್ರೆ 2,000.
ಗೌಡ್ರೆ
ಹೋದ ಆ ಮನೆಗಳಿಗೆ ಹೋದರೆ, ಅವರ ಮನೆಗಳಿಗೆ ಹೋದ್ರೆ ಅವರಲ್ಲಿ ವಾತಾವರಣ ಗೊತ್ತಾಗುತ್ತೆ.
ಅಲ್ಲ ಗೌಡ್ರ, ಒಂದು ನಿಮಿಷ. ಇರ್ತಕ್ಕಂಥ ವಿಚಾರ ಪೂರ್ತಿ ತಿಳಿಸಿಬಿಡ್ತೇನೆ. ಅವರ ವೈಯಕ್ತಿಕ ಯಾರ್ಯಾರು ಏನೇನು ನಿರ್ಧಾರ ಇದೆ ಅವಸಲ ಕೊಡ್ರಿ.
ಹಾಂ,
2019-20ರಲ್ಲಿ
ಆದ್ರೂ ನಾವು ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು. ಯಾಕೆ ಹಣಕಾಸಿನ ಪರಿಸ್ಥಿತಿ ಬೇಕಲ್ಲ, ಇದ್ದಂಥವ್ರಿಗೆ ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು.
19-20ರಲ್ಲಿ ಇಡೀ ಗ್ರಾಮವನ್ನ 19-20ರಲ್ಲಿ ಇಡೀ ಗ್ರಾಮದಲ್ಲೇ ಪೂರ್ಣವಾಗಿ ಒಂದು ಮನೆಯನ್ನ ಬಿಡದೆ ನಾವು ಏನಪ್ಪ ಶಿವಣ್ಣ,
ಫಸ್ಟ್ ಸೆಕೆಂಡ್ ಥರ್ಡ್.
ಅಲ್ಲಿ ದಾರಿ ಬಿಟ್ಟು ಸರ್ಕಾರ ಒಳಗೆ ಬರೋರಿಗೆ.
ಒಂದು ಗ್ರಾಮವನ್ನೇ ಬಿಡದೆ.